ಹೇ ದೋಸ್ತ್, ನಾನು ನಿಮ್ಮ ಪ್ರೀತಿಯ ಗಾರ್ಗಿ. ಎಲ್ಲ ಹೇಗಿದ್ದೀರಾ? ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸಖತ್ ಟಾಪಿಕ್ ಬಗ್ಗೆ ಮಾತಾಡೋಣ. ನಿಮ್ಮ ಲೈಫ್ನಲ್ಲಿರೋ ಆ ಸ್ಪೆಷಲ್ ವ್ಯಕ್ತಿ ಸಿಂಹರಾಶಿನಾ ಅಥವಾ ಸಿಂಹರಾಶಿಯವರ ಜೊತೆ ಡೇಟಿಂಗ್ ಮಾಡ್ತಿದ್ದೀರಾ ಅಥವಾ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ? ಹಬ್ಬಬ್ಬಾ, ಆ ಗತ್ತು, ಆ ಗಾಂಭೀರ್ಯ, ಆ ರಾಜಠೀವಿ ನೋಡಕ್ಕೆ ಒಂಥರ ಗರ್ಜಿಸುವ ಸಿಂಹದ ಥರನೇ ಇರ್ತಾರೆ. ಆದ್ರೆ ನಿಜವಾಗ್ಲೂ ಅವರು ಗರ್ಜಿಸುವ ಸಿಂಹನ ಅಥವಾ ಮುದ್ದು ಮಾಡಕ್ಕೆ ಕಾಯೋ ಬೆಕ್ಕ? ಬನ್ನಿ, ಇವತ್ತು ಸಿಂಹರಾಶಿಯವರ ಜೊತೆ ಜೀವನ ಹೇಗಿರುತ್ತೆ ಅನ್ನೋದ್ರ ಒಳಗುಟ್ಟನ್ನು ಪತ್ತೆ ಮಾಡೋಣ. ರೆಡಿನಾ? ಸಿಂಹದ ಹೃದಯ, ಅವರ ಅದ್ಭುತ ಗುಣಗಳು. ಮೊದಲು ಒಳ್ಳೆ ವಿಷಯಗಳನ್ನೇ ಮಾತಾಡೋಣ. ಸಿಂಹರಾಶಿಯವರು ನಿಮ್ಮ ಜೀವನದಲ್ಲಿದ್ರೆ ನೀವು ನಿಜವಾಗ್ಲೂ ಲಕ್ಕಿ. ಯಾಕೆ ಗೊತ್ತಾ? ಅಚಲವಾದ ನಿಷ್ಠೆ. ಗುರು, ಇದೊಂದು ವಿಷಯದಲ್ಲಿ ಮಾತ್ರ ಅವರಿಗೆ ಸಾಟಿಮೇ ಇಲ್ಲ. ಒಮ್ಮೆ ಅವರು ನಿಮ್ಮನ್ನು ತಮ್ಮವರು ಅಂತ ಒಪ್ಕೊಂಡ್ರೆ ಮುಗೀತು, ಅವರ ಪ್ರಪಂಚವೇ ನೀವು. ಎಷ್ಟೇ ಕಷ್ಟ ಬರ್ಲಿ, ಏನೇ ಆಗ್ಲಿ, ಅವರು ನಿಮ್ಮ ಕೈ ಬಿಡಲ್ಲ. ಅವರ ನಿಷ್ಠೆ ಬಂಡೆಯಷ್ಟೇ ಗಟ್ಟಿ. ರಾಜನಂತಹ ಔದಾರ್ಯ. ಅವರಿಗೆ ಕೊಡೋದ್ರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ದುಡ್ಡಿನ ವಿಷಯ ಆಗ್ಲಿ, ಪ್ರೀತಿಯ ವಿಷಯ ಆಗ್ಲಿ, ಅವರು ಮನಸ್ಸು ಖುಲ್ಲೆ ಕೊಡ್ತಾರೆ. ನಿಮಗೆ ಇಷ್ಟವಾದ ವಸ್ತುಗಳನ್ನ ಸರ್ಪ್ರೈಸ್ ಆಗಿ ಕೊಡಿಸೋದು, ನಿಮ್ಮನ್ನ ರಾಣಿ ಅಥವಾ ರಾಜಂಥರ ನೋಡ್ಕೊಳ್ಳೋದು, ಇದ್ರಲ್ಲೆಲ್ಲ ಅವರು ಎತ್ತಿದ ಕೈ. ಅವರಿಂದ ಪ್ರೀತಿ ಮತ್ತು ಉಡುಗೊಬ್ಬೆಗಳ ಮಹಾಪೂರವೇ ಹರಿದ್ ಬರುತ್ತೆ. ನಿಮ್ಮ ವೈಯಕ್ತಿಕ ರಕ್ಷಕ. ಇನ್ನೊಂದ್ ಸೂಪರ್ ವಿಷಯ ಅಂದ್ರೆ ಅವರು ನಿಮ್ಮನ್ನ ಸಿಕ್ಕಾಪಟ್ಟೆ ಪ್ರೊಟೆಕ್ಟ್ ಮಾಡ್ತಾರೆ. ನಿಮ್ ಬಗ್ಗೆ ಯಾರಾದ್ರೂ ಒಂದು ಕೆಟ್ಟ ಮಾತಾಡಿದ್ರೂ ಸಹ ಸಹಿಸಲ್ಲ. ನಿಮಗೇನಾದ್ರೂ ತೊಂದ್ರೆ ಆದ್ರೆ ನಿಮ್ಮ ಮುಂದೆ ಬಂದ್ ನಿಲ್ಲೋ ಮೊದಲ ವ್ಯಕ್ತಿ ಅವರೇ. ನಿಮ್ಗೋಸ್ಕರ ಯಾರ್ ಬೇಕಾದ್ರೂ ಎದುರು ನಿಲ್ತಾರೆ. ಹ್ಮ್ ನಿಮ್ಗೊಬ್ಬ ಪರ್ಸನಲ್ ಬಾಡಿಗಾರ್ಡ್ ಇದ್ದಾಗೆ. ಹುಷಾರು, ಇದನ್ನ ನಿಭಾಯಿಸೋದು ಸ್ವಲ್ಪ ಕಷ್ಟ. ಓಕೆ, ಎಲ್ಲ ಚೆನ್ನಾಗಿದೆ. ಆದ್ರೆ ಕಾಯಿನ್ಗೆ ಇನ್ನೊಂದು ಮುಖ ಇರುತ್ತಲ್ಲ, ಹಾಗೆ ಕೆಲವು ಸವಾಲುಗಳು ಇವೆ. ಅಹಂ, ಅಪ್ಪ, ಅವರ ಅಹಂ ಇದೆಯಲ್ಲ, ಅದು ಹಿಮಾಲಯದಷ್ಟು ಎತ್ತರ. ಕೆಲವೊಮ್ಮೆ ನಾನ್ ಹೇಳಿದ್ದೆ ಸರಿ, ಮಾಡಿದ್ದೆ ನ್ಯಾಯ ಅನ್ನೋ ಮನೋಭಾವಕ್ಕೆ ಬಂದ್ಬಿಡ್ತಾರೆ. ಜಗಳವಾದಾಗ ಅವರು ಸುಲಭವಾಗಿ ಸೋಲೊಪ್ಕೊಳ್ಳಲ್ಲ. ಆ ಸಮಯದಲ್ಲಿ ನೀವು ಸ್ವಲ್ಪ ಶಾಂತವಾಗಿ ಜಾಣ್ಮೆಯಿಂದ ಪರಿಸ್ಥಿತಿಯನ್ನು ನಿಭಾಯಿಸಬೇಕು. ಹೊಗಳಿಕೆಯ ಹಸಿವು, ಇದು ತುಂಬಾ ಇಂಪಾರ್ಟೆಂಟ್. ಸಿಂಹರಾಶಿಯವರಿಗೆ ಹೊಗಳಿಕೆ ಅಂದ್ರೆ ಪಂಚಪ್ರಾಣ. ಅದು ಅವರಿಗೆ ಪೆಟ್ರೋಲ್ ಇದ್ದ ಹಾಗೆ. ನೀವವರನ್ನು ಎಷ್ಟು ಪ್ರೀತಿಸ್ತೀರಾ, ಎಷ್ಟು ಗೌರವಿಸ್ತೀರಾ ಅಂತ ಪದೇ ಪದೇ ಹೇಳ್ತಾ ಇರ್ಬೇಕು. ಸಂಗಪುಟ್ಟ ವಿಷಯಕ್ಕೂ ವಾವ್ ಸೂಪರ್ ಆಗಿದ್ಯಾ ಅಥವಾ ನೀನ್ ಮಾಸ್ ಗುರಿ ಅಂತ ಒಂದು ಕಾಂಪ್ಲಿಮೆಂಟ್ ಕೊಟ್ರೆ ಅವರು ಫುಲ್ ಖುಷು. ಅವ್ರಿಗೆ ಬೇಕಾಗಿರೋದು ಬರೀ ಹೊಗಳಿಕೆ ಅಲ್ಲ, ನಿಮ್ಮ ನಿಜವಾದ ಮೆಚ್ಚುಗೆ. ಸಿಟ್ಟು ಮತ್ತು ನಾಟಕೀಯತೆ. ಸಿಂಹಕ್ಕೆ ಸಿಟ್ಟು ಬೇಗ ಬರುತ್ತೆ ಅಲ್ವಾ, ಹಾಗನೇ ಇವರಿಗೂ ಸಿಟ್ಟು ಮೂಗಿನ ತುದಿಯಲ್ಲಿರುತ್ತೆ. ಆದ್ರೆ ಜೆಟ್ಲು ಬೇಗ ಸಿಟ್ಟು ಬರುತ್ತೋ ಅಷ್ಟು ಬೇಗ ತಣ್ಣಗಾಯಿ ಬಿಡ್ತಾರೆ, ಮನ್ಸಲ್ಲೇನೂ ಉಟ್ಕೊಳ್ಳಲ್ಲ. ಕೆಲವೊಮ್ಮೆ ವಿಷಯಗಳನ್ನ ಸ್ವಲ್ಪ ಜಾಸ್ತಿ ಡ್ರಾಮಾ ಮಾಡಿ ಹೇಳ್ತಾರೆ. ಅದನ್ನೆಲ್ಲ ನೀವು ಪ್ರೀತಿಯಿಂದ ನಿಭಾಯಿಸ್ಬೇಕು. ಹಾಗಿದ್ರೆ ಇವರಿಗೆ ಸರಿಹೊಂದುವ ಜೋಡಿ ಯಾರು?
ಹಾಗಿದ್ರೆ ಈ ರಾಯಲ್ ಪ್ಯಾಕೇಜ್ನ ನಿಭಾಯಿಸೋದು ಹೇಗೆ? ಸಿಂಹರಾಶಿಯವರಿಗೆ ಎಳ್ಳಂಟಿ ಸಂಗಾತಿ ಬೇಕು. ಮೊದ್ಲು ನೀವು ತುಂಬಾ ಆತ್ಮವಿಶ್ವಾಸದಿಂದ ಇರ್ಬೇಕು. ಅವರು ಡಾಮಿನೇಟ್ ಮಾಡ್ತಾರೆ ಅಂತ ಸುಮ್ನಾಗ್ಬಾರ್ದು. ನಿಮ್ಗೂ ಒಂದು ವ್ಯಕ್ತಿತ್ವ ಇದೆ ಅಂತ ತೋರಿಸ್ಬೇಕು. ಅವರ ದೊಡ್ಡ ಅಭಿಮಾನಿ, ಬಿಗ್ಗೆಸ್ಟ್ ಚಿಯರ್ ಲೀಡರ್. ಅವರ ಗುರಿ, ಅವರ ಕನಸುಗಳಿಗೆ ನೀವು ಸಪೋರ್ಟ್ ಆಗಿ ನಿಲ್ಬೇಕು. ನೀನ್ ಮಾಡಬಲ್ಲೆ, ನಾನ್ ನಿನ್ ಜೊತೆ ಇದ್ದೇನೆ ಅನ್ನೋ ಭರವಸೆ ಕೊಡಬೇಕು. ಪ್ರಾಮಾಣಿಕವಾಗಿ ಹೊಗಳುವವರು. ಸುಳ್ಳು ಹೊಗಳಿಕೆ ಅವರಿಗಿಷ್ಟ ಆಗಲ್ಲ. ಪ್ರಾಮಾಣಿಕವಾಗಿ ಮೆಚ್ಚುಗೆ ಸೂಚಿಸಿ. ಸ್ವಲ್ಪ ಸ್ವಾತಂತ್ರ್ಯ ಕೊಡುವವರು. ಅವರು ಸಮಾಜದಲ್ಲಿ ಬೆರೆಯಲು, ಸ್ನೇಹಿತರೊಂದಿಗೆ ಇರಲು ಇಷ್ಟಪಡ್ತಾರೆ. ಅವ್ರಿಗೆ ಬೇಕಾದ ಸ್ಪೇಸು ನೀವು ಕೊಡಬೇಕು. ಸರಳವಾಗಿ ಹೇಳ್ಬೇಕು ಅಂದ್ರೆ, ಅವರ ಬೆಂಕಿಗೆ ತುಪ್ಪ ಸುರಿಯುವವರು, ಆದರೆ ಆ ಬೆಂಕಿಯನ್ನು ನಿಯಂತ್ರಿಸುವ ತಾಕತ್ತು ನಿಮಗಿರ್ಬೇಕು. ಅತ್ಯುತ್ತಮ ಜೋಡಿಗಳು. ಜ್ಯೋತಿಷ್ಯದ ಪ್ರಕಾರ ಕೆಲವು ರಾಶಿಗಳು ಸಿಂಹರಾಶಿಯವರೊಂದಿಗೆ ಅದ್ಭುತವಾದ ಜೋಡಿಯಾಗುತ್ತವೆ. ಮೇಷರಾಶಿ. ಇವರಿಬ್ರು ಬೆಂಕಿ ರಾಶಿಗಳು. ಇಬ್ರಲ್ಲೂ ಒಂದೇ ರೀತಿ ಶಕ್ತಿ, ಉತ್ಸಾಹ ಇರುತ್ತೆ. ಈ ಜೋಡಿ ಪವರ್ ಕಪ್ಪಲಿದ್ದಾಗೆ. ಆದ್ರೆ ಸವಾಲು ಅಂದ್ರೆ ಇಬ್ರ ಅಹಂಕಾರ ಕೆಲವೊಮ್ಮೆ ಘರ್ಷಣೆಗೆ ಕಾರಣ ಆಗ್ಬೋದು. ಧನುರಾಶಿ. ಇದೊಂದು ಮೋಜಿನ ಜೋಡಿ. ಇಬ್ರೂ ಸಾಹಸಪ್ರಿಯರು, ಜೀವನವನ್ನು ಪೂರ್ತಿಯಾಗಿ ಆನಂದಿಸುವವರು. ಇವರ ನಡುವೆ ಬೋರ್ಡಮ್ಗೆ ಜಾಗವೇ ಇರಲ್ಲ. ಒಟ್ಟಿಗ ಪ್ರಪಂಚ ಸುತ್ತುವ ಜೋಡಿ ಇದು. ಮಿಥುನ ರಾಶಿ. ಇದು ಗಾಳಿ ಮತ್ತು ಬೆಂಕಿಯ ಸಂಯೋಜನೆ. ಮಿಥುನ್ ರಾಶಿಯವರ ಮಾತುಗಾರಿಕೆ ಮತ್ತು ಬುದ್ಧಿವಂತಿಕೆ ಸಿಂಹರಾಶಿಯವರಿಗೆ ತುಂಬಾ ಇಷ್ಟವಾಗುತ್ತೆ. ಇವರ ಸಂಭಾಷಣೆ ಎಂದಿಗೂ ಮುಗಿಯಲ್ಲ. ಇದೊಂದು ಬುದ್ಧಿವಂತ ಜೋಡಿ. ಸಿಂಹರಾಶಿಯವರನ್ನು ಮದುವೆ ಆಗೋದು ಒಂದು ಸಾಹಸಮಯ ಪಯಣದಂತೆ. ಇದರಲ್ಲಿ ಪ್ರೀತಿ, ನಿಷ್ಠೆ, ರೊಮ್ಯಾನ್ಸ್ ಜೊತೆಗೆ ಸ್ವಲ್ಪ ಡ್ರಾಮಾನೂ ಇರುತ್ತೆ. ನಿಮ್ಮ ಹೃದಯವನ್ನು ಆಳುವ ಒಬ್ಬ ರಾಜ ಅಥವಾ ರಾಣಿ ನಿಮಗೆ ಸಿಕ್ಕಿದ್ದಾರೆ ಅಂತ ಅರ್ಥ. ನೀವು ಮಾಡಬೇಕಾಗಿದ್ದು ಇಷ್ಟೇ, ಅವರ ಅಹಂಕಾರವನ್ನು ಪ್ರೀತಿಯಿಂದ ನಿಭಾಯಿಸಿ ಆ ರಾಯಲ್ ಟ್ರೀಟ್ಮೆಂಟ್ನ ಎಂಜಾಯ್ ಮಾಡಿ. ಹಾಗಿದ್ರೆ ನಿಮ್ಮ ಸಿಂಹರಾಶಿ ಸಂಗಾತಿಯ ಬಗ್ಗೆ ನಿಮ್ಮ ಅನುಭವ ಏನು? ಅಥವಾ ನಿಮಗೆ ಯಾವ ರಾಶಿಯವರ ಬಗ್ಗೆ ತಿಳಿಬೇಕು? ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.